ಅಣ್ಣ ನಮಸ್ಕಾರ.
ಯಾವ ಊರಣ್ಣ?
ಅಣ್ಣ ನಾವು ಕಿರ್ಗಾಲ್ ಪಕ್ಕ ಮಾಗನಹಳ್ಳಿ.
ಮಾಂಗ್ನಳ್ಳಿ. ಯಾವ ಕಿರ್ಗಾಲು?
ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ, ಮಂಡ್ಯ ಜಿಲ್ಲೆ.
ಅಣ್ಣ, ಏನು ಹೇಳ್ತೀರಾ ಮರಿಗೆ?
ಅಣ್ಣ, ಇದು ಬಂಡೂರು ಪ್ಯೂರ್ ಮರಿಗೆ 12,000ದಿಂದ 15,000 ಗಂಟೆ ಇದೆ.
ಮರಿಗೆ ಅಣ್ಣ?
ಒಂದೊಂದು ಮರಿಗೆ. ಪ್ಯೂರ್ ಇದು ಕಪ್ನಿ ಕುರಿ ಇದು. ಇದು ಒಂದು 15,000 ರೂಪಾಯಿ ಬೆಲೆ ಬಾಳುತ್ತೆ. 17,000 ವ್ಯಾಪಾರ ಹೇಳ್ತೀನಿ, 15,000 ಬಂದರೆ ಕೊಡ್ತೀನಿ.
ಈಗ ಎಷ್ಟು ಮಾರಿದ್ದೀರ ಅಣ್ಣ?
ಅಣ್ಣ, ಈಗ ಒಂದು 10 ಮರಿ ಮಾರಿದ್ದೀವಿ.
10 ಮರಿ.
ಅಲ್ಲಿ ಸಣ್ಣ ಸೈಜ್ ಇದೆ. 8,000ದಿಂದ ನಮ್ಮ ಗೇಜು. 8,000ದಿಂದ 20,000, 25,000 ಬಿತ್ತನೆ ಮರಿಗಳು. ಪ್ರತಿ ಮರಿ ಬೇಕು ಅಂತಂದ್ರೆ ನಮ್ಮ ಅಡ್ರೆಸ್ಸಿಗೆ ಬಂದ್ರೆ ಹೊರಗಡೆ ಮರಿನೂ ಕೊಡ್ತೀವಿ.
ಹೊರಗಡೆಗೂ ಮರಿ ಕೊಡ್ತೀರಾ ಅಣ್ಣ?
ಹೊರಗಡೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊ ಬಂದ್ರೆ, ಮನೆ ಹತ್ರ ಬಂದ್ರೆ ಮನೆ ಹತ್ರನೇ ಜಾಸ್ತಿ ಮರಿ ಕೊಡೋದು, ಒಳ್ಳೊಳ್ಳೆ ಮರಿ ಕೊಡ್ತೀವಿ.
ಅಣ್ಣ, ನಿಮ್ಮ ಅಡ್ರೆಸ್ಸು?
ಮಾಗನಹಳ್ಳಿ, ಕಿರ್ಗಾಲ್ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಮಾಗನಹಳ್ಳಿ ಗ್ರಾಮ.
ಮಾಗ್ನಳ್ಳಿ ಗ್ರಾಮ.
ಅಶೋಕ್.
ಹೇಳಿ.
ಅಶೋಕ್ ಅಂತ.
ಅಶೋಕ್ ಅಂತ. ಅಣ್ಣ, ಅಲ್ಲಿ ಮಳವಳ್ಳಿ ನಿಮ್ಮ ಮಾಗ್ನಳ್ಳಿಗೆ ಯಾರೇ ಬಂದು ಅಶೋಕ್, ಬಂಡೂರು ಅಶೋಕ್ ಅಂದ್ರು ಎಲ್ಲ ಹೇಳ್ತಾರೆ ಅಣ್ಣ.
ಮಾಗನಹಳ್ಳಿ ಅಶೋಕ್ ಆದ್ರೆ ಸಾಕು.
ಅಣ್ಣ, ಇದು ಎಷ್ಟು ತಿಂಗಳಾಗೈತೆ ಅಣ್ಣ ಈ ಮರಿಗೆ?
ಆ ಮರಿಗೆ ಅಣ್ಣ 2.5 ತಿಂಗಳಾಗಿದೆ ಅಣ್ಣ.
ಬರೀ 2.5 ತಿಂಗಳೀಗ?
ನೋಡೋಣ, ಇದು 2 ತಿಂಗಳಣ್ಣ.
2 ತಿಂಗಳು. ಅಣ್ಣ, ನಿಮ್ಮಲ್ಲಿ ಟಾಪಾಗಿ ಸೇಲ್ ಆಗಿರೋದಂದ್ರೆ ಯಾವುದು?
ಟಾಪ್ ಆಗಿ ಸೇಲ್ ಆಗಿರೋದವ್ರು 75,000, 1,20,000 ಗಂಟ ಮಾರಿದ್ವಿ ಅಣ್ಣ.
1 ಲಕ್ಷ 20 ಒಂದು ಮರಿನ?
ಹಾಂ, ಎರಡು ಮರಿ ಅಣ್ಣ.
ಎರಡು ಮರಿ 1,20,000. ಅಣ್ಣ.
ಫೋಟೋ ಎಲ್ಲ ಐತೆ, ಕಳಿಸ್ತೀವಿ.
ಅಣ್ಣ, ಈಗ ನಿಮ್ದು ಫೇಮಸ್ ಅಂದ್ರೆ ಮರಿಗಳಲ್ಲಿ ಯಾವ ಥರ?
ಅಣ್ಣ, ಇದು ಬಂಡೂರ್ ಪ್ಯೂರ್ ಕಪ್ಪನಿ ಮರಿ ಇದು.
ಕಪ್ನಿ.
ಹಾ.
ಅದ್ರಲ್ಲೂ ಜಾತಿ ಇದೆಯಾ?
ಕೊನ್ನೆರೆ ಕುರಿ.
ಇರಿ ಇರಿ ಅಣ್ಣ, ಇದ್ಯಾವುದು ಅಂದ್ರೆ?
ಇದು ಕೊನ್ನೆರೆ ಕುರಿ ಇದು.
ಕೊನ್ನೇರ ಕುರಿ.
ಹಾ.
ಹಂಗೆ ಹೆಂಗ್ ಗೊತ್ತಾಗುತ್ತಣ್ಣ ಕೊನ್ನೇರ ಅಂತ?
ನೋಡಿ ಇಲ್ಲಿ, ಸ್ವಲ್ಪ ಉದ್ದ ಬರುತ್ತೆ ಮರಿ.
ಉದ್ದ ಬಂದ್ರೆ ಅದು ಕೊನ್ನೇರ.
ಹಾ. ನೋಡಿ, ಇದು ಕಪ್ನಿ ಕುರಿ. ನೋಡಿ ಇಲ್ಲಿ, ಕಾಲು ಕಾಲು ಈ ತರ ಬರುತ್ತೆ. ನೋಡಿ, ಇದು ಒಟ್ನ ಕುರಿ ಇದು.
ಯಾವ್ದಣ್ಣ?
ಒಟ್ನ ಕುರಿ ಅಂತ.
ಅದೇ ಯಾವ ಥರ ಗೊತ್ತಾಗುತ್ತೆ?
ಅಣ್ಣ, ನೋಡಿ ಇಲ್ಲಿ, ಗುಲ್ತಾಗೋದು ನೋಡೋಣ. ಇದು ನೋಡಿ ಇಲ್ಲಿ, ಕಾಲು ಐರು.
ಐರಿದ್ರೆ ಅದು ಒಟ್ನ ಕುರಿ. ಇದು ಅಣ್ಣ?
ಏಳೆಂಟು ಜಾತಿ ಐತೆ ಅಣ್ಣ.
ಏಳೆಂಟು ಜಾತಿ.
ನೋಡೋಣ, ಇದು ಪಕ್ಕ.
ಪ್ಯೂರ್ ಬಂಡೂರು.
ಪ್ಯೂರ್ ಬಂಡೂರು ಇದು.
ಅಣ್ಣ, ಈಗೆಲ್ಲ ಇದು ಶೋಗೆ ಇದೆ, ಕೊಟ್ಬಿಡ್ತೀರಾ ಏನಣ್ಣ ಇದು?
ಎಲ್ಲ ಮಾರೋದೆ ಅಣ್ಣ.
ಎಲ್ಲ ಮಾರಕ್ಕೆ?
ಎಲ್ಲ ಮಾರೋದೆ ಅಣ್ಣ. ಅಲ್ಲಿ ಅಲ್ಲಿ ಹಿಡೀರಿ.
ಬೇಬಿಗೆ ಬಂದು ಎಷ್ಟು ದಿನ ಆಯ್ತಣ್ಣ?
ಅಣ್ಣ, ನಾವು ನೆನ್ನೆ ಬಂದಿದ್ದು.
ನಿನ್ನೆ ಬಂದಿದ್ದು. ನಿನ್ನೆ ಬಂದು ಆಗ್ಲೇ ಎಲ್ಲ ಜಾತ್ರೆಗೂ.
ಹೋಗ್ತೀವಿ.
ಅಣ್ಣ, ನೀವು ಟಾಪ್ ಆಗಿ
ಎಲ್ಲ ಪ್ರತಿ ಒಂದು ಜಾತ್ರೆಗಳು ಹೋಗ್ತೀವಿ. ಘಾಟಿ ಸುಬ್ರಹ್ಮಣ್ಯ ಹೋಗಿದೆ, ಕೆಂಗಲ್ ಹೋಗಿದೆ, ಬಸವನಗುಡಿ ಹೋಗಿದೆ, ಪ್ರತಿ ಒಂದು ಜಾತ್ರೆಗಳಿಗೂ ಹೋಗ್ತೀವಿ. ಮನೆ ಹತ್ರ ಜಾಸ್ತಿ ಮರಿ ಕೊಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡು ಹೆಣ್ಣು ಮರಿ ಬೇಕಾ, ಗಂಡು ಮರಿ ಬೇಕಾ, ಆರ್ಡ್ರ್ ಕೊಟ್ರೆ.
ಒಂದ್ಸಲ ಹೇಳ್ಬಿಡಿ.
ಹೇಳ.
ನಂಬರ್ ಹೇಳಿ ಅಣ್ಣ.
87 92 74 31 41.
87 92 74 31 41.
Ashoka, Maganahalli, Kirgal ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಯಾರೇ ಬಂದರೂ ಕುರಿ ಕೊಡ್ತೀರಾ ಅಣ್ಣ?
ಯಾರೇ ಬಂದರೂ ಕೊಡ್ತೀವಿ, ಎನಿ ಟೈಮ್ ಮರಿ ಇರುತ್ತೆ.
ಅಣ್ಣ, ನೀವು ಬ್ರೀಡಿಂಗ್ ನೀವೇ ಮಾಡ್ತೀರಾ ಏನಣ್ಣ?
ಅಣ್ಣ, ಹೊರಗಡೆಯಿಂದ ಬ್ರೀಡಿಂಗ್ ಮರಿಗಳಿಗೆ ನಾವೇ ಕೊಡಿಸ್ತೀವಿ. ಬೇಕು ಅಂದ್ರೆ ಈಗ ಒಂದು 20 ಹೆಣ್ಣು ಒಂದು ಗಂಡು, 10 ಹೆಣ್ಣು ಒಂದು ಗಂಡು, ಐದು ಹೆಣ್ಣು ಒಂದು ಗಂಡು, ಆ ಥರ ಕೊಡ್ತೀವಿ.
ಆ ಥರ ಬ್ರೀಡಿಂಗ್ ಇದೆಯಾ ಅಣ್ಣ?
ಬ್ರೀಡಿಂಗ್ ಮರಿಗಳು ಯಾವ್ಯಾವ ಥರ, ಅವ್ರು ಯಾವ ಥರ ರೇಂಜಲ್ಲಿ ಕೇಳ್ತಾರೆ, 8,000 ಬೇಕಾ, 10,000 ಬೇಕಾ, 15,000 ಬೇಕಾ, ಪ್ರತಿ ಥರ ಯಾವ ಥರ ಅವರು ಯಾರು ಆಯ್ಕೆ ಮಾಡ್ತಾರೆ ಆ ಮರಿಗಳ ಆ ಥರ ಆಯ್ಕೆ ಮಾಡಿ ಮರಿ ಕೊಡ್ತೀವಿ.
ಅಣ್ಣ, ಒಂದು ಮರಿ ಎಷ್ಟು ಮರಿ ಹಾಕ್ಬೋದು? ಒಂದು ಇದು ಬಂಡೂರು
ಒಂದು ಮರಿ ಅಂದ್ರೆ 16 ತಿಂಗಳಿಗೆ 2 ಟ್ರಿಪ್ ಮರಿ ಹಾಕುತ್ತೆ ಬಂಡೂರು ಕುರಿ.
ಎರಡು ಸಲ ಎಷ್ಟು ಮರಿ ಹಾಕ್ಬೋದು ಅಣ್ಣ ಒಂದು ಸಲಿಗೆ?
ಹಾಂ, ಒಂದ್ಸರಿಗೆ ಅಣ್ಣ ಅದು ಒಂದು 20-30ಕ್ಕೆ ಒಂದು 2 ಮರಿ ಹಾಕುತ್ತೆ, ಜಾಸ್ತಿ ಒಂದೇ ಮರಿ ಹಾಕೋದು ಒಂದು ಮರಿ ಅಣ್ಣ.
ಜಾಸ್ತಿ ಒಂದೇ ಮರಿ.
ಯಾವ್ದೇ ರೇರು 2 ಹಾಕೋದು
ಹಾಂ ಹಾಂ ಅಣ್ಣ, ಇದು ಯಾವ್ದಾದ್ರು ನಡೀರಿ ಅಣ್ಣ, ಅಲ್ಲಿರೋದು ಒಂದು ಸ್ವಲ್ಪ ತೋರಿಸಿ. ಅದೆಲ್ಲ ಅಣ್ಣ, ಇದೆಲ್ಲ ಜಾತಿಗಳು ಅಂತ ಇಲ್ಲಿ ಶೋಕ್.
ಅಣ್ಣ. ಇದೆಲ್ಲ ಪ್ಯೂರ್ ಅಣ್ಣ ಇವು.
ಹಾಂ,
ಅಲ್ಲಿ ನಾರ್ಮಲ್ ಐತೆ
ಅದು ನಾರ್ಮಲ್ ಅಂದ್ರೆ ಯಾವ ಥರ ಅಣ್ಣ?
ಅಣ್ಣ, 70%, 60%, 50%
ಓ, ಆ ಥರ ಬಂಡೂರು.
ಅಣ್ಣ. ಒಂದು ಜೊತೆ 45,000.
ಜೊತೆ 45,000.
ಹ್ಞೂ
ಅಣ್ಣ, ಇದಕ್ಕೆಲ್ಲ ಫುಡ್ಡು ಯಾವ ಥರ ಇರುತ್ತೆ?
ಅಣ್ಣ, ಈ ಸೈಜ್ ಮರಿ 12ರಿಂದ 15,000 ಆಫರ್ ಇದು.
ಹಾಂ,
ದೊಡ್ಡದು 80% ಅಣ್ಣ ಇದು.
12ರಿಂದ 15,000. ಹಾಂ ಅಣ್ಣ, ಇದಂದ್ರೆ 50ರಿಂದ 60% ಮಾತ್ರ ಬಂಡೂರು.
ಅಣ್ಣ 70% ಮೇಲೆ ಇದ್ರೆ ಬಂಡೂರು, ಅದಕ್ಕಿಂತ ಕೀಳಿದ್ರೆ ನಾರ್ಮಲ್ಲು.
ಹಾಂ
ನೋಡಿ ಇದು 70% ಇದು ಅಣ್ಣ.
ಹಾಂ ಅಣ್ಣ, 70% ಬಂಡೂರು.
11,000 ವ್ಯಾಪಾರ ಹೇಳ್ತಾನೆ, ನೀವು 9,000 8.5 ಬಂದರೆ ಕೊಡ್ತೀನಿ
ಅಣ್ಣ, ಈಗ ಜನಗಳೆಲ್ಲ ಮೋಸ ಹೊಂಟೋದ್ರೆ ಈಗ ಇದೇ ಬಂಡೂರು 100% ಅಂತ ಎಲ್ಲ
ಅಣ್ಣ. ಅವರು ಅದನ್ನ ನೋಡಿ ತಗೋಬೇಕಷ್ಟೇ. ಈಗ ಇದು ಈ ಥರ ಐತೆ ನೋಡಿಲಿ, ಇದಕ್ಕೆ ಮ್ಯಾಜಿಕ್ ಮಾಡ್ಬಿಟ್ಟು ಇದು ನಾಟಿ ಇದು ಊರಲ್ಲ, ಇದು ಬ್ರೀಡಿಂಗ್ ಆಗಿರೋದೇ ಅಣ್ಣ.
ನಾಟಿ ಇದು. ಹಾಂ,
ಇದು ಬರೀ ಒಂದು 60% ಐತೆ
60%. ಅಣ್ಣ, ಈಗ ಸಿಟಿಯವ್ರು ಬಂದ್ರೆ ಯಾಮಾರ್ಸ್ಬಿಡ್ತಾರಲ್ಲ ಪ್ರತಿಯೊಬ್ರು.
ಅಣ್ಣ. ಅದೇ ಥರ ಅಣ್ಣ ಯಾಮ ನೋಡಿಲಿ, ಅದು ನೋಡಿದ್ರೆ ಹಂಗೆ ಕಾಣುತ್ತೆ. ಈಗ ಅದ್ರ ಜೊತೆ ಬಿಟ್ರೆ ಅಲ್ಲಿ ನೋಡ್ಬೇಕು, ಈ ಥರ ಕಾಲು ಕಂಬ ಮತ್ತೆ ಈ ಥರ ರಾಮ್ ಗಟ್ಟಿ ಇರುತ್ತೆ ನೋಡಿ.
ಹಾಂ
ಇಲ್ಲಿ ಇದ್ರ ರಾಮನೆ ಬೇರೆ, ಅದ್ರ ರಾಮನೆ ಬೇರೆ.
ಹಾಂ ಹಾಂ
ಆಮೇಲೆ ನೋಡಿ ಇಲ್ಲಿ ನಾಟಿ ಮರಿ ಈ ಥರ ಬರುತ್ತೆ.
ನಾಟಿ ಮರಿ ಇದು.
ಹ್ಞೂ ನೋಡಿ ಇಲ್ಲಿ ಇದೇ ಡಿಸೈನ್ ಮಾಡಿದ್ರೆ ಆ ಥರ ಮಾಡ್ಬೋದು.
ಇದೊಂಥರ ಟಗರು ಥರ.
ಇವೆಲ್ಲ 6,000 6,500 ಸಿಗುತ್ತೆ ಇದು.
ಹಾಂ, ಬಂಡೂರು ಮಾತ್ರ ಜಾಸ್ತಿ ಅಣ್ಣ.
ಬಂಡೂರು ಮಾತ್ರ ಜಾಸ್ತಿ ಅಣ್ಣ. ನೋಡಿ ಇಲ್ಲಿ ಪಕ್ಕ ಪ್ಯೂರು 4 ಇಂಚ್ ಕಾಲು
ಹಾಂ,
ಮಾಡ್ತೀರಾ?
ಪ್ಯೂರ್ ಬಂಡೂರು ಅಣ್ಣ ಇದು. ಅಣ್ಣ, ಎಷ್ಟು ತಿಂಗಳಣ್ಣ ಇದಕ್ಕೆ?
ಹಾಂ ನೋಡೋಣ ಇದು ಅಣ್ಣ. ಕೇವಲ 2 ತಿಂಗಳು ಆಗಿಲ್ಲ ಇನ್ನಿದ್ಕ.
ಇನ್ನೂ 2 ತಿಂಗಳಾಗಿಲ್ಲ ಅಣ್ಣ. ಹಾಲು ತಾಯಿದೇನಾ?
ಇಲ್ಲ ಅಣ್ಣ, ನೋಡಿ ಡೈರೆಕ್ಟ್ ಮೇವು ಇದು, ಡೈರೆಕ್ಟ್ ಮೇವು.
ಡೈರೆಕ್ಟ್ ಮೇವು.
15 ದಿನಕ್ಕೆ ಮೇವು ಕಲಿತಿದ್ದು ಮರಿ.
ಹಾಂ, ಬಂಡೂರೆಲ್ಲ 15 ದಿನಕ್ಕೆ ಮೇವು.
15 ದಿನಕ್ಕೆ ಅವರು ಒಂದು ಮರಿ ಬಿಟ್ಬಿಟ್ಟು ಒಂದು ಮರಿನ ಒಂದು ಕುರಿ ಸಣ್ಣ ಬೇರೆ ಬಿಟ್ರೆ ಅದು ಮೇವು ನೋಡ್ಕೊಂಡು ಕಲ್ತ್ಕೊತ ಮೇವು
ಹಾಂ ಹಾಂ ಅಣ್ಣ, ನಿಮ್ಮ ಹತ್ರ ಟೋಟಲ್ ಎಷ್ಟಿದೆ ಅಣ್ಣ ಮನೇಲೆಲ್ಲ ಇಲ್ಲೆಲ್ಲ?
ಅಣ್ಣ. ನನ್ನ ಹತ್ರ ಈಗ ಒಂದು 85 ಇದೆ, ಮನೆಯಲ್ಲಿ ಇಲ್ಲಿ ಸ್ವಲ್ಪ ಇದೆ, ಮನೇಲಿ ಒಂದು 65 ಇದೆ. ಅವೆಲ್ಲ ಆರ್ಡ್ರು ಅವೆಲ್ಲ
ಅರುವ ಹಂಗಂದ್ರೆ ಅಣ್ಣ ನೀವು ಕೋಟಿಗೆ ಬಾಳ್ತೀರಾ?
ಕೋಟಿ ಎಲ್ಲ ಅಣ್ಣ. ನಾವು ನಿಮ್ಮಂತ ಈಸ್ಕು ತಗೊಬರ್ತೀವಿ, ಅಡ್ವಾನ್ಸ್ ಕೊಡ್ತೀವಿ, ಮಾರ್ಬಿಟ್ಟು ಅವ್ರದ್ದು ಅಮೌಂಟ್ ತಗೊಕೊಡ್ತೀವಿ.
ಹಾಂ
ನಂಬಿಕೆ ಮೇಲೆ ವ್ಯಾಪಾರ.
ಈಗ ನಮ್ಗೆ 1.5 ಲಕ್ಷ ಅಡ್ವಾನ್ಸ್ ಹಾಕಿದ್ದಾರೆ 50 ಮರಿ ತಗೊಂಡು. ನಾಳೆ ಬಂದು ತುಂಬ್ತಾರೆ ಮರಿ.
ಹಾಂ ಅಣ್ಣ. ನಾಳೆ ಬಂದು ಅಣ್ಣ. ಅಣ್ಣ, ನೀವೇನಂದ್ರೆ ಬೇರೆಯಿಂದ ತಂದು ಮಾರಿ ನೀವು ಇದು ಮಾಡೋದು.
ಹಾಂ ಅಣ್ಣ, ನಾವು 100 200 200 ಮರಿ ನಮ್ಗೆ ಖರ್ಚು ಕಳ್ಕೊಂಡು ಒಂದು ಆಳನ್ ಕೂಲಿ ಉಳಿಬೇಕಣ್ಣ.
ಹಾಂ ಹಾಂ ಅಣ್ಣ.
ಆ ಥರ ವ್ಯಾಪಾರ ನಮ್ದು. ಬೇರೆಯವ್ರ ಥರ ಒಂದು ಉಳ್ಳಿಯೋ ನೀರು ಹಾಕಂದ್ರೆ ಅದು ಪೈಪಲ್ಲಿ ಗೀಪಲ್ಲಿ ಆ ಥರ ಇಲ್ಲ ಅಣ್ಣ.
ಹಾಂ ಅಣ್ಣ.
ಶಿಸ್ತಾಗಿ ಮನೆ ಹತ್ರ ಅವ್ರ ಕಣ್ಣೆದ್ರಿಗೆ ಮೇವು ತಿಂಡಿ ಕೊಡ್ತೀವಿ, ಅವ್ರ ಕಣ್ಣೆದ್ರಿಗೆ ತಿಂದರೆ ಮಾತ್ರ ತಗೋಗ್ಲಿ, ಆ ಥರ ನಮ್ಮದು.
ಹಾಂ ಹಾಂ ಅಣ್ಣ. ಅಣ್ಣ, ಈಗ ನಿಮ್ಮ ಹತ್ರ ತಗೋಗಿರ್ತಾರೆ, ಬೇರೆ ಕಡೆ ಹೋದಾಗ ಮೇವೆಲ್ಲ ತಿಂತಾವಣ್ಣ?
ಹಾಂ ಅಣ್ಣ, ಆದ್ರೂ ಅದಕ್ಕೆ ನಾವು ಟಾನಿಕ್ಗಳು ಹೇಳ್ತೀವಿ, ಆ ಟಾನಿಕ್ ಹಾಕಂದ್ರೆ ಸಾಕು.
ಹಾಂ, ಟಾಣಿ ಕೇಳ್ತೀರಾ?
ಅದು ಹೋಗ್ಗಂಟೆ ಅವು ಸ್ವಲ್ಪ ಒಂದು ವಾರ ಹೋಗ್ಬಿಟ್ಟು ಆ ನೀರು ವಾತಾವರಣಕ್ಕೆ ಸೆಟ್ ಆದ್ರೆ ಆಯ್ತದೆ.
ಹಾಂ,
ಈಗ ಶಿವಮೊಗ್ಗದವರು 300 ಮರಿ ಆರ್ಡರ್ ಕೊಟ್ಟಿದ್ದಾರೆ.
300 ಮರಿನೇ?
300 ಮರಿಲಿ ಈಗ ನಾಳೆ 50 ತುಂಬ್ತಿದ್ದಾರೆ. ಮನೆ ಐತೆ ಐತೆ.
ಹಾಂ, ನಿಮ್ಮ ಮನೆಯಿಂದನೇ?
ಹಾಂ, ಡೈರೆಕ್ಟ್ ಅವರು 300 ಮರಿ ಆರ್ಡರ್ ಕೊಟ್ಟಿದ್ದಾರೆ.
ಹಾಂ ಅಣ್ಣ. 300 ಮರಿ.
ಹ್ಞೂ, ಅದು ಮಾಮೂಲಿ ನಿಮ್ಮ ಯೂಟ್ಯೂಬೇ ಕಾಂಟ್ಯಾಕ್ಟು.
ಅದು ಹೆಂಗೆ ಕಾಂಟ್ಯಾಕ್ಟ್ ಅಣ್ಣ ಅದು? ಯೂಟ್ಯೂಬಿಂದ ಕಾಂಟ್ಯಾಕ್ಟ್ ಆಗಿ. Thanks ಅಣ್ಣ.